ವೀಕ್ಷಕರೇ, ನಿಮ್ಮ ಬಳಿ ಏನಾದರೂ ಆಧಾರ್ ಕಾರ್ಡ್ ಇತ್ತು ಅಂತಂದರೆ ಇದು ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ, ನಿಮಗೆ ಬೀಳುತ್ತೆ ದಂಡ. ಹೌದು, ನೀವು ದಂಡವನ್ನು ಕಟ್ಟಬೇಕು. ನಿಮ್ಮ ಬಳಿ ಏನಾದರೂ ಆಧಾರ್ ಕಾರ್ಡು ಇತ್ತು ಅಂತಂದರೆ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ಈ ವಿಡಿಯೋ ಎಷ್ಟೊಂದು ಇಂಪಾರ್ಟೆಂಟ್ ಅಂತಂದರೆ ನೀವೇ ಹೇಳ್ತೀರಾ ಆಮೇಲೆ, ಓ ಹೌದಾ ಸರ್ ಅಂತ. ಹಾಗಾದರೆ ಬನ್ನಿ, ಈ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಈ ಒಬ್ಬ ಮನುಷ್ಯ ಇವಾಗ ಬದುಕಿದ್ದಾನೆ ಅಂತಂದರೆ ಅಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನೋದು ತುಂಬಾ ಮಹತ್ವಪೂರ್ಣವಾದಂತಹ ಒಂದು ಕೆಲಸವನ್ನು ಮಾಡುತ್ತೆ. ಆದರೆ ಈ ಆಧಾರ್ ಕಾರ್ಡ್ ಇಂದನೇ ನಿಮಗೆ ಒಂದು ಲೇಟೆಸ್ಟ್ ಆಗಿರುವಂತಹ ಮಾಹಿತಿಯನ್ನು ಸ್ವತಃ ಕೇಂದ್ರ ಸರ್ಕಾರನೇ ನಿಮಗೆ ಕೊಟ್ಟಿದೆ. ನೋಡಿ, ನೀವು ಇದನ್ನು ಮಾಡಲಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಮಾಡಬೇಕು. ನೋಡಿ, ಪ್ರತಿಯೊಬ್ಬರು ಕೂಡ ಮಾಡಬೇಕು. ಇನ್ ಕೇಸ್ ನೀವು ಇದನ್ನು ಮಾಡಲಿಲ್ಲ ಅಂತಂದರೆ ನಿಮಗೆ ಸರ್ಕಾರದಿಂದ ದಂಡ ಬೀಳುತ್ತೆ. ಅವಾಗ ನೀವು ಇದನ್ನು ಫೇಸ್ ಮಾಡಲಿಕ್ಕೆ ರೆಡಿ ಆಗಬೇಡಿ. ಸೊ ಇವಾಗಲೇ ಮಾಡಿ. ಒಂದು ಡೇಟ್ ಅನ್ನೋದಾದರೆ ಕೊಟ್ಟಿದ್ದಾರೆ. ಸೊ ಆ ಡೇಟ ಒಳಗಾಗಿ ಪ್ರತಿಯೊಬ್ಬರು ಕೂಡ ನೋಡಿ, ಈ ನಮ್ಮ ವಿಡಿಯೋ ನೋಡ್ತಾ ಇರುವಂತಹ ವೀಕ್ಷಕರಿಗೆ ಹೇಳ್ತಾನೆ ನಾನು. ನೋಡಿ, ನೀವೇನು ಮಾಡಬೇಕಂತಂದರೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲೀಸು ಮತ್ತು ನಿಮ್ಮ ರಿಲೇಷನ್ಸು ಮತ್ತು ನಿಮ್ಗೆ ಯಾರು ಗೊತ್ತಿರ್ತಾರಲ್ಲ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಬೇಕು. ಇದರಿಂದ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ನೋಡಿ, ಸರ್ಕಾರದ ಸವಲತ್ತುಗಳನ್ನು ನೀವು ಪಡೆದುಕೊಳ್ಬೇಕು ಅಂತಂದರೆ ಈ ಆಧಾರ್ ಒಂದು ಕಾರ್ಡ್ ಅಂತಂದರೆ ಆಧಾರ್ ಕಾರ್ಡ್ನಲ್ಲಿ ನಿಮಗೆ ಒಂದು ನಂಬರ್ ಇರುತ್ತೆ. ಆ ನಂಬರು ಎಷ್ಟೊಂದು ಅವಶ್ಯಕ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋದಿಲ್ಲ. ನೋಡಿ, ನೀವು ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕ್ತೀರಾ ಅಂದರೆ ನಿಮಗೆ ಆಧಾರ್ ಕಾರ್ಡ್ ಬೇಕು. ನೋಡಿ, ನೀವು ಏನೇ ತಗೊಳ್ತೀರಾ ಅಂತಂದ್ರೂ ಕೂಡ ನಿಮಗೆ ಆಧಾರ್ ಕಾರ್ಡ್ ಬೇಕು. ನೀವು ಏನೋ ಒಂದು ಕೊಡ್ತೀರಾ ಅಂದ್ರೂ ಕೂಡ ಅಲ್ಲಿ ಆಧಾರ್ ಕಾರ್ಡ್ ಅನ್ನೋದು ಬೇಕೇ ಬೇಕು. ಈ ಆಧಾರ್ ಕಾರ್ಡ್ ಇತ್ತು ಅಂತಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಇರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಇರೋದಿಲ್ಲ. ಸೊ ಈ ಒಂದು ವಿಡಿಯೋ ನಿಮ್ಗೆ ಎಷ್ಟೊಂದು ಇಂಪಾರ್ಟೆಂಟ್ ಅಂತಂದರೆ ಸರಿಯಾಗಿ ಕೇಳಿಸ್ಕೊಳ್ಳಿ. ನಾನು ಇನ್ನೊಮ್ಮೆ ಹೇಳ್ತೇನೆ, ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋ ಮುಗಿಯುವವರೆಗೂ ಕೂಡ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೀವು ಈ ವಿಡಿಯೋನ ನೋಡಿ. ಓಕೆ, ಬಂದಿರುವಂತಹ ಈ ಅಪ್ಡೇಟನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ಸ್ನೇಹಿತರೆ, ನನ್ನೊಂದು ಚಿಕ್ಕ ರಿಕ್ವೆಸ್ಟು. ನೋಡಿ, ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು ಸ್ನೇಹಿತರೆ. ಓಕೆ, ತಡ ಮಾಡೋದು ಬೇಡ, ಬನ್ನಿ ವಿಷಯಕ್ಕೆ ಬರ್ತಾನೆ. ನೋಡಿ ಸ್ನೇಹಿತರೆ, ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ವಿಡಿಯೋಕ್ಕೆ ತಪ್ಪದೇ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮಿಂದ ಕೇವಲ 500 to 700, ಒಂದು 700 ಲೈಕ್ಗಳನ್ನು ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಮಾಡಿದರೆ ತಪ್ಪದೇ ಅಷ್ಟು ಲೈಕ್ ಆಗೇ ಆಗುತ್ತೆ. ಓಕೆ, ಬನ್ನಿ, ತಡ ಮಾಡೋದು ಬೇಡ, ಇವಾಗ ನೇರವಾಗಿ ನಮ್ಮ ಕಂಟೆಂಟ್ಗೆ ಬರೋಣ. ನೋಡಿ, ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಇವಾಗ ನಮ್ಮ ದೇಶದಲ್ಲಿ ಸುಮಾರು 144 ಕೋಟಿ ಆಧಾರ್ ಕಾರ್ಡ್ ಇದ್ದಾವೆ ಅಂತ. ಆದರೆ ಇಲ್ಲಿ ಒಂದು ಅಚ್ಚರಿಯ ಒಂದು ಸಂಗತಿ ಹೊರಬಿದ್ದಿದೆ ಸ್ನೇಹಿತರೆ, ಇದನ್ನು ಕೇಳಿಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಇದರಲ್ಲಿ ಏನಾಗಿದೆ ಅಂತಂದರೆ, ನೋಡಿ, ಇಷ್ಟೊಂದು ಆಧಾರ್ ಕಾರ್ಡ್ಗಳು ಇದ್ದಾವೆ, ಆದರೆ ಇದು ಆಧಾರ್ ಕಾರ್ಡ್ ಅನ್ನೋದು ಕೇಂದ್ರ ಸರ್ಕಾರಕ್ಕೆ ಒಂದು ರಿಲೇಟೆಡ್ ಆಗಿರುವಂತಹ ಒಂದು ಸಂಸ್ಥೆ ಆಧಾರ್ ಅಂದರೆ UDIDI ಅಂತ ಹೇಳ್ತಾರೆ. ಸೊ ಈ ಒಂದು ಸಂಸ್ಥೆಯ ಒಂದು ಮುಖಾಂತರ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೋಡಿ, ಇವಾಗ ನಮ್ಮ ದೇಶದಲ್ಲಿ ಸುಮಾರು 144 ಅಥವಾ 145 ಕೋಟಿ ಆಧಾರ್ ಕಾರ್ಡ್ ಇದ್ದಾವೆ. ಇದರಲ್ಲಿ 100 ಕೋಟಿ 50 ಲಕ್ಷ ಜನರು ಮಾತ್ರ ಆಧಾರ್ ಕಾರ್ಡನ್ನು ನವೀಕರಿಸಿದ್ದಾರೆ. ಅದಕ್ಕಾಗಿಯೇ ಕೇಂದ್ರ ಸರ್ಕಾರ ಆಧಾರ್ ಗುರುತಿನ ಚೀಟಿ ನವೀಕರಿಸಲು ಸರ್ಕಾರ ಆದೇಶಿಸಿದೆ. ನೋಡಿ, ಸರ್ಕಾರನೇ ಆದೇಶಿಸಿದೆ. ನೀವು ಇದನ್ನು ಮಾಡಲಿಲ್ಲ ಅಂತಂದರೆ ಖಂಡಿತ ನಿಮಗೆ ದಂಡವನ್ನು ಕೂಡ ಹಾಕ್ತಾರೆ. ಇವರು ಒಂದು ಡೇಟನ್ನು ಕೂಡ ಕೊಟ್ಟಿದ್ದಾರೆ, ನೀವು ಮಾಡಬೇಕು. ಸೊ ಏನು ಮಾಡಬೇಕು, ಯಾವ ಡೇಟು ತಿಳ್ಕೊಳ್ಳೋಣ ಬನ್ನಿ, ತಡ ಮಾಡಬೇಡ. ನೋಡಿ, ಇದನ್ನು ನೀವು ಯಾವಾಗ ಮಾಡಬೇಕು ಅಂತಂದರೆ ಈ ಬರುವ ಒಂದು ದಿನಾಂಕ ಇದೆ. ಸೊ ಈ ತುಂಬ ಹತ್ತಿರದಲ್ಲಿನೇ ಇದೆ ಈ ಒಂದು ದಿನಾಂಕ. ಈ ಒಂದು ದಿನಾಂಕಿನ ಒಳಗಾಗಿ ನೀವು ಇದನ್ನು ಮಾಡಬೇಕಾಗುತ್ತೆ. ಅಷ್ಟರೊಳಗೆ ಈ ವಿಡಿಯೋನ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ನೀವು ಶೇರ್ ಮಾಡಿ. ನೋಡಿ, ಇವರು ಒಂದು ಡೇಟನ್ನು ಕೊಟ್ಟಿದ್ದರು. ಏನಂತಂದರೆ ಈ ಒಂದು ನವೆಂಬರ್ 14ನೆಯ ಒಂದು ದಿನಾಂಕದೊಳಗೆ ಇದನ್ನು ಎಲ್ಲರೂ ಕೂಡ ಮಾಡಲೇಬೇಕು ಅಂತ ಒಂದು ಕಡ್ಡಾಯವಾಗಿತ್ತು. ಈ ನವೆಂಬರ್ 14ರ ನಂತರ ಯಾರ್ಯಾರು ಮಾಡ್ತೀರೋ ಅವರಿಗೆಲ್ಲರಿಗೂ ಕೂಡ ನಾವು ದಂಡವನ್ನು ಕೂಡ ಕಟ್ಟಬೇಕು ಅಂತ ಒಂದು ಸರ್ಕಾರದಿಂದ ಒಂದು ಆದೇಶ ಅನ್ನೋದಾದರೆ ಬಂದಿತ್ತು. ಆದರೆ ಇವಾಗ ಇನ್ನೊಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ನೋಡಿ, ಈ ಅಪ್ಡೇಟ್ ಕೇಳಿದರೆ ನೀವು ಖಂಡಿತ ಶಾಕ್ ಹಾಗೂ ಖುಷಿ ಕೂಡ ಪಡ್ತೀರಾ. ಅದಕ್ಕಿಂತ ಮೊದಲು ನೀವೇನು ಮಾಡಬೇಕು ಅಂತ ತಿಳಿಸಿಕೊಡ್ತೇನೆ. ನೋಡಿ, ನೀವು ಯಾವುದೇ ಶುಲ್ಕವಿಲ್ಲದೆ ಡಿಸೆಂಬರ್ 14ರ ಒಳಗೆ ಈ ಒಂದು ನಿಮ್ಮ ಆಧಾರ್ ಕಾರ್ಡನ್ನು ನವೀಕರಿಸಿಕೊಳ್ಳಬಹುದು. ನೋಡಿ, ಆಧಾರ್ ಕಾರ್ಡನ್ನು ಪ್ರತಿಯೊಬ್ಬರು ಕೂಡ ನವೀಕರಿಸಬೇಕಂತ ಹೇಳಿದ್ದಾರೆ. ನೋಡಿ, ಭಾರತದಲ್ಲಿ ಯಾವುದೇ ವ್ಯಕ್ತಿ, ವಯಸ್ಸು ಅಥವಾ ಲಿಂಗವನ್ನು ಲೆಕ್ಕಿಸದೆ ನೀವೆಲ್ಲರೂ ಕೂಡ ಇದನ್ನು ಮಾಡಬೇಕು. ಆಧಾರ್ ಕಾರ್ಡನ್ನು ಅಪ್ಡೇಟ್ ಉಚಿತವಾಗಿ ಮಾಡಬಹುದು. ಅದು ಕೂಡ ಇದೇ ಬರುವ ಒಂದು ದಿನಾಂಕ ಅಂತಂದರೆ ಡಿಸೆಂಬರ್ 14ರ ಒಳಗಾಗಿ ನೀವು ಮಾಡಬೇಕು. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಇದೆ. ಸೊ ಈ ಮತ್ತೆ ಎಕ್ಸ್ಟೆಂಡ್ ಮಾಡಬಹುದು, ಆದರೆ ಆದರೂ ಡೌಟ್, ಆಲ್ಮೋಸ್ಟ್ ಡೌಟ್ ಇವರು ಎಕ್ಸ್ಟೆಂಡ್ ಮಾಡೋದು. ಇವಾಗ ಆಲ್ರೆಡಿ ಎಕ್ಸ್ಟೆಂಡ್ ಮಾಡಿದ್ದಾರೆ, ನವೆಂಬರ್ 14 ಅಂತ ಹೇಳಿದರು. ಆದರೆ ಮತ್ತೊಮ್ಮೆ ಇವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ಮೇಲೆ ಇವರು ಎಕ್ಸ್ಟೆಂಡ್ ಮಾಡಿದ್ದು ಅಂತಂದರೆ ಡೇಟವನ್ನು, ದಿನಾಂಕವನ್ನು ವಿಸ್ತರಣೆ ಮಾಡೋದು ಡೌಟು ಸ್ನೇಹಿತರೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರ ಒಂದು ಆಧಾರ್ ಕಾರ್ಡ್ ಇದೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಇವಾಗ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟನ್ನು ತಿಳ್ಕೊಳ್ಳೋಣ. ನೋಡಿ, ಈ ವಿಡಿಯೋನ ಯಾರಿನ್ನೂ ಲೈಕ್ ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮೊಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಒಂದು ಮೋಟಿವೇಶನಲ್ ಆಗಿರುತ್ತೆ. ನೋಡಿ, ಆಧಾರ್ ಸಂಖ್ಯೆಯನ್ನು ಪಡೆದುಕೊಳ್ಳುವ ವ್ಯಕ್ತಿಗಳು ಸ್ವಯಂ ಪ್ರೇರಣೆಯಾಗಿ ಇದನ್ನು ನೋಂದಾಯಿಸಿಕೊಳ್ಬೇಕಂತೆ. ಮತ್ತು ಇದನ್ನು ಯಾರು ನೋಂದಾಯಿಸ್ಕೊಳ್ಬಹುದು ಅಂತ ನೋಡಿದ್ರೆ ನವಜಾತ ಶಿಶುವಿನಿಂದ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಆಧಾರ್ ಕಾರ್ಡ್ ಸಂಖ್ಯೆಗೆ ಅಗತ್ಯವಾಗಿರುತ್ತೆ. ಅಂತಂದರೆ ಇವಾಗ ಹುಟ್ಟಿದ ಸಣ್ಣ ಸಣ್ಣ ಮಕ್ಕಳಿನಿಂದ ಹಿಡ್ಕೊಂಡು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಈ ಆಧಾರ್ ಕಾರ್ಡ್ ಅನ್ನೋದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು ಮತ್ತು ತುಂಬಾ ಒಂದು ಮಹತ್ವಪೂರ್ಣವಾದಂತಹ ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ಆಧಾರ್ ಕಾರ್ಡ್ ಇದ್ದರೆ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಆಧಾರ್ ಕಾರ್ಡನ್ನು ಮಾಡಿಸೋದು ತುಂಬಾ ಒಂದು ಕಡ್ಡಾಯವಾಗಿರುತ್ತೆ. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅಥವಾ ಹೆಸರಿಗೆ ವಿಶೇಷವಾದ ಆಧಾರ್ ಸಂಖ್ಯೆಯು ಸರ್ಕಾರ ನಿಗದಿಪಡಿಸುತ್ತದೆ. ಆದರೆ ಅದರಲ್ಲೂ ಕೂಡ ಆಧಾರ್ ಕಾರ್ಡಲ್ಲಿ ಹೆಸರು, ಲಿಂಗ, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆ, ವಿಳಾಸ ಮತ್ತು ಇಮೇಲ್ ಈ ಎಲ್ಲ ಒಂದು ಮಾಹಿತಿಗಳು ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಇರ್ತವೆ. ಇಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಕೂಡ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸೋದು ಎಂದು ಸರ್ಕಾರ ತಿಳಿಸಿದೆ. ನೋಡಿ, ನೀವು ಪ್ರತಿ 10 ವರ್ಷಕ್ಕೊಮ್ಮೆ ಕೂಡ ಇದನ್ನು ಮಾಡೋದು ಕಡ್ಡಾಯವಾಗಿರುತ್ತೆ ಸ್ನೇಹಿತರೆ. ನೀವು 10 ವರ್ಷಕ್ಕೊಮ್ಮೆ ನೀವು ಅಂತಂದರೆ ಇವಾಗ ನೀವು ಎಲ್ಲ ಕರೆಕ್ಟ್ ಇದ್ದರೂ ಕೂಡ ನೀವು ಅದನ್ನು ಅಪ್ಡೇಟ್ ಮಾಡಿಸಲೇಬೇಕು. 10 ವರ್ಷಕ್ಕೊಮ್ಮೆ ಏನಾಗಿದೆ, ಸೊ ಏನೋ ಆಗದೇ ಇದ್ದರೂ ಕೂಡ ನೀವು 10 ವರ್ಷಕ್ಕೊಮ್ಮೆ ನಿಮ್ಮ ಮೊಬೈಲ್ ನಂಬರ್ನಾದರೂ ನೀವು ಮತ್ತೊಮ್ಮೆ ಹಾಕಿಬಿಟ್ಟು ಅಪ್ಡೇಟನ್ನು ನೀವು ಮಾಡ್ಕೊಳ್ಳೋದು ಅಲ್ಲಿ ತುಂಬಾ ಒಂದು ಅವಶ್ಯಕವಾಗಿರುತ್ತೆ. 10 ವರ್ಷಕ್ಕೊಮ್ಮೆ ಪ್ರತಿಯೊಬ್ಬರು ಕೂಡ ಅಪ್ಡೇಟನ್ನು, ಆಧಾರ್ ಕಾರ್ಡನ್ನು ಅಪ್ಡೇಟನ್ನು ಮಾಡಿಸ್ಕೊಳ್ಬಹುದು, ಮಾಡಿಸ್ಕೊಳ್ಳೇಬೇಕು ಅಂತ ಇವರು ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಇನ್ನೊಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಏನಿದೆ ಅಂತಂದರೆ, ನೀವು ನಿಮ್ಮ ಸಮೀಪದ ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡಿ ಅಂತಂದರೆ, ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಿ, ಓಕೆ ಸರ್, ಇದನ್ನು ಎಲ್ಲಿ ಇವಾಗ ನಾವು ಮಾಡಬೇಕು ಅಂತ. ನೋಡಿ, ನಿಮ್ಮ ಹತ್ತಿರದ ಒಂದು ಸಮೀಪದಲ್ಲಿ ಇರುವಂತಹ ಆಧಾರ್ ಕೇಂದ್ರಕ್ಕೆ ನೀವು ಭೇಟಿ ನೀಡಬೇಕಾಗುತ್ತೆ. ಅಲ್ಲಿ ಅವರಿಗೆ ಹೇಳಬೇಕು, ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿ ಕೊಡಿ ಅಂತ. ಅವಾಗ ಅವರು ನಿಮ್ಮದು ಒಂದು ವೆರಿಫಿಕೇಷನ್ ನೋಡ್ತಾರೆ. ಆ ಊರಿನ ಅಂತಂದರೆ ನಿಮ್ಮ ಒಂದು ಊರಿನ ಅವರು ಅಂತಂದರೆ ಅವರ ಒಂದು ಅಸ್ತಿತ್ವದಲ್ಲಿ ನಿಮ್ಮ ಊರು ಬರಬೇಕು ಅಂದರೆ ಅವ್ರು ಮಾಡ್ತಾರೆ. ಇಲ್ಲ ಅಂತಂದರೆ ಮತ್ತೆ ಬೇರೆಯವರು ಇರ್ತಾರೆ, ಅವರ ಬಳಿ ನೀವು ಮಾಡಿಸ್ಬೇಕಾಗುತ್ತೆ. ಇದನ್ನು ನೀವು ಡಿಸೆಂಬರ್ 14ರ ಒಳಗಾಗಿ ಮಾಡಿಸಿದರೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ, ಅಂತಂದರೆ ಯಾವುದೇ ರೀತಿ ದಂಡ ಇರೋದಿಲ್ಲ. ನೀವು ಡಿಸೆಂಬರ್ 14ರ ನಂತರ ನೀವು ಮಾಡಿಸ್ತೀರಾ ಅಂತಂದರೆ ಇದಕ್ಕೆ ದಂಡ ಇರುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ಸೊ ಸರಿಯಾಗಿ ತಿಳ್ಕೊಂಡ್ಬಿಟ್ಟು ನೀವು ಇದನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನೀವು ಇದನ್ನು ಮಾಡದೇ ಇದ್ದಲ್ಲಿ ನಿಮಗೆ ಸರ್ಕಾರ ದಂಡವನ್ನು ವಿಧಿಸುತ್ತೆ, ಕೇಂದ್ರ ಸರ್ಕಾರ. ಮತ್ತು ಕೇಂದ್ರ ಸರ್ಕಾರದಿಂದ ಬರುವಂತಹ ಯೋಜನೆಗಳನ್ನು ಸ್ವಲ್ಪ ರದ್ದು ಕೂಡ ಗೊಳಿಸಬಹುದು. ಹಾಗಾಗಿ ನೀವು ಸರಿಯಾಗಿ ತಿಳ್ಕೊಂಡ್ಬಿಟ್ಟು ಇದನ್ನು ನೀವು ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡಿ ಅಂತ ನಾನು ಕೂಡ ನಿಮಗೆ ಹೇಳಬಲ್ಲೆ. ಮತ್ತು ಈ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ. ನೋಡಿ, ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ತುಂಬಾ ಶ್ರಮ ಪಟ್ಟಿರ್ತಾನೆ. ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಮೆಚ್ಚುಗೆ ಇರಲಿ ಅಂತ ಹೇಳ್ತಾನೆ. ಇವಾಗ ಯಾರ್ಯಾರು ಲೈಕ್ ಮಾಡಿದ್ರೋ ನಿಮಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರಿನ್ನೂ ಲೈಕ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಒಂದು ಮೋಟಿವೇಶನಲ್ ಆಗಿರುತ್ತೆ. ಇನ್ನೊಂದೇನು ಮಾಹಿತಿ ಹೇಳೋದು ಮರೆತೆ ಅಂತಂದರೆ, ಈ ಆಧಾರ್ ಕಾರ್ಡ್ ಅನ್ನೋದು ಎಷ್ಟೊಂದು ಇಂಪಾರ್ಟೆಂಟ್ ಅಂತಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಆಧಾರ್ ಕಾರ್ಡಿಂದ ಅನೇಕ ರೀತಿಯ ಯೋಜನೆಗಳು ಕೂಡ ಇದ್ದಾವೆ. ಹಾಗಾಗಿ ಅಲ್ಲಿ ಏನಾಗುತ್ತೆ, ಅಲ್ಲಿ ಮಿಸ್ ಮ್ಯಾಚ್ ಅಂತಂದರೆ ಹೆಸರು ಚೇಂಜ್ ಇತ್ತು ಅಂತಂದರೆ, ಅಥವಾ ನಿಮ್ಮ ಬ್ಯಾಂಕ್ನಲ್ಲಿರುವಂತಹ ಹೆಸರು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೂ ಕೂಡ ಈ ಯೋಜನೆಗಳು ರದ್ದುಗೊಳ್ತವೆ. ಹಾಗಾಗಿ ನಿಮಗೆ ಯಾವುದೇ ರೀತಿ ಹಣನೂ ಕೂಡ ಬರೋದಿಲ್ಲ ಸ್ನೇಹಿತರೆ. ಸರಿಯಾಗಿ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಅಪ್ಡೇಟನ್ನು ಮಾಡಿಸ್ಬೇಕು 10 ವರ್ಷಕ್ಕೊಮ್ಮೆ. ಸೊ ಇದರಿಂದ ನಿಮಗೆ ಎಲ್ಲೂ ಕೂಡ ಯಾವುದೇ ರೀತಿ ಅಡೆತಡೆ ಉಂಟಾಗೋದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದವರು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ thank you ಅಥವಾ ಸೂಪರ್ ಅಂತ ಕೆಳಗಡೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಏನು ಮಾಹಿತಿ ಅಂತಂದರೆ, ನೀವೇನಾದರೂ ಈ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ರಿ, ಪ್ರತಿ ತಿಂಗಳು ಕೂಡ ಹಣವನ್ನು ಪಡ್ಕೊಳ್ತಾ ಇದ್ದೀರಿ ಅಂತಂದರೆ ಅದನ್ನು ಕೂಡ ನೀವು ನಮಗೆ ತಿಳಿಸಬಹುದು. ಮತ್ತು ನೀವು ಇನ್ನೂ ಕೂಡ ನಮ್ಮ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂತಂದರೆ ಕೆಳಗಡೆ ಲಿಂಕನ್ನು ಹಾಕಿರ್ತಾನೆ. ಆದಷ್ಟು ಬೇಗ ಎಲ್ಲರೂ ಕೂಡ ನಮ್ಮ ವಾಟ್ಸಪ್ ಚಾನಲ್ಗೆ ನೀವು ಜಾಯ್ನ್ ಆಗಿ. Okay, thank you for watching. Have a nice day.